ತುಂಡು ಗುಂಡು ಭರ್ಜರಿ ಡ್ಯಾನ್ಸ್, ಜೈಲು ಜೀವನ ಫುಲ್ ಬಿಂದಾಸ್. ಮತ್ತೊಂದು ವಿಡಿಯೋ ಯಾವ ಜೈಲಿನದ್ದು? ಪರಪ್ಪನ ಸ್ವರ್ಗ. ಮೋಸ್ಟ್ ವಾಂಟೆಡ್ ಉಗ್ರರಿಗೂ ಕೂಡ ಕ್ಷೇಮ ತಾಣವಾಗ್ತಾ ಇದೆಯಾ Parappana Agrahara jail? ಉಗ್ರನಿಗೆ ಮೊಬೈಲ್ ಕೊಟ್ಟು ಸಿಕ್ಕಿಬಿದ್ದಿದ್ದ ಮನೋವೈದ್ಯ ನಾಗರಾಜ್. ಈ ಮನೋವೈದ್ಯ ನಾಗರಾಜ್ ಮೇಲೆ ಈಗಲೂ ಕೂಡ ಅನುಮಾನ ಇದೆ. LET ಉಗ್ರನ ಕೈಗೆ ಮೊಬೈಲ್ ಕೊಟ್ಟಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈಗಲೂ ಈ ಮನೋವೈದ್ಯ ನಾಗರಾಜ್ ಮೇಲೆ ಅನುಮಾನ ವ್ಯಕ್ತವಾಗ್ತಾ ಇದೆ. ಉಗ್ರರಿಗೂ ಕೂಡ ಕ್ಷೇಮ ತಾಣವಾಗ್ತಾ ಇದೆ. ಕೇಳಿದ್ದೆಲ್ಲ ಸಿಗ್ತಾ ಇದೆ, ಮೊಬೈಲ್ ಫೋನ್, ಇಂಟರ್ನೆಟ್, ಇನ್ನೇನ್ ಬೇಕು? ಆ ರೀತಿಯಾದಂತಹ ಪರಿಸ್ಥಿತಿಗೆ ಅಲ್ಲಿನ ಅಧಿಕಾರಿಗಳೇ ಸಾಥ್ ಕೊಡ್ತಾ ಇದ್ದಾರೆ. ಮನೋವೈದ್ಯ ನಾಗರಾಜ್ ಮೇಲೆ ಈಗಲೂ ಒಂದಿಷ್ಟು ಅನುಮಾನ, ಶಂಕೆಗಳು ವ್ಯಕ್ತವಾಗ್ತಾ ಇರೋದು. Parappana Agrahara jail ಉಗ್ರರಿಗೂ ಕೂಡ ಸೇಫ್ ಆಗಿರುವಂತಹ ಜಾಗ. ಪ್ರೇಮರ್ತಾನ್ ಅಂದ್ರೆ ಜೈಲಲ್ಲಿ ಇದ್ರೂ ಅಷ್ಟೇ, ಹೊರಗಿದ್ರೂ ಅಷ್ಟೇ ಅನ್ನುವಂತಹ ರೀತಿಯಲ್ಲಿ ಅವರು ಜೀವನ ನಡೆಸ್ತಾ ಇದ್ದಾರೆ. ಆ ರೀತಿಯಾದಂತಹ ಸೇಫ್ ಝೋನ್ ಆಗಿ ಮಾರ್ಪಾಡಾಗ್ತಾ ಇದೆಯಾ Parappana Agrahara jail? ಜೈಲಲ್ಲಿ ಕೈದಿಗಳಿಗೆ ರಾಜಾತಿಥ್ಯ ವಿಚಾರ, ಜೈಲಧಿಕಾರಿಗಳ ವಿರುದ್ಧ ಪರಮೇಶ್ವರ್ ಗರಮಾಗಿದ್ದಾರೆ ಗೃಹ ಸಚಿವರು. ಜೈಲು ಅಧಿಕಾರಿಗಳ ವಿರುದ್ಧ ಪರಮೇಶ್ವರ್ ಗರಮಾದ್ರು. ಈ ಸಂಬಂಧಪಟ್ಟಂಗೆ ದಯಾನಂದ್ ಜೊತೆ ಚರ್ಚೆ ನಡೆಸಿದ್ದಾರೆ. ಬಂದಿಖಾನೆಯ ಹಿರಿಯ ಅಧಿಕಾರಿ ದಯಾನಂದ್ ಜೊತೆ ಚರ್ಚೆ ನಡೆಸಿದ್ದಾರೆ ಗೃಹ ಸಚಿವರು. ಇದು ನಾನ್ಸೆನ್ಸ್, ಇದನ್ನೆಲ್ಲ ಸಹಿಸೋಕ್ಕಾಗಲ್ಲ. ಈ ಹಿಂದೆಯೂ ಕೂಡ ಇದೇ ರೀತಿಯಾಗಿ ಮಾತನಾಡಿದ್ರು ಗೃಹ ಸಚಿವರು. ಇದನ್ನೆಲ್ಲ ಸಹಿಸೋಕ್ಕಾಗೋದಿಲ್ಲ, ಕಟ್ಟುನಿಟ್ಟಿನ ಕ್ರಮಗಳನ್ನು ತೆಗೆದುಕೊಳ್ತೀವಿ ಅಂತ ಹೇಳಿದ್ರು. ಎಡಿಜಿಪಿ ದಯಾನಂದ್ ಅವರಿಂದ ವರದಿ ಕೇಳಿದ್ದೀನಿ, ಈ ಸಂಬಂಧ ನಾನೇ ಅಧಿಕಾರಿಗಳ ಸಭೆ ಕರಿತೀನಿ ಅಂತ ಗೃಹ ಸಚಿವ ಪರಮೇಶ್ವರ್ ಮಾತನಾಡಿದ್ದಾರೆ. ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸುತ್ತೆ, ವರದಿ ಬಳಿಕ ಉನ್ನತ ಮಟ್ಟದ ತನಿಖೆ ಮಾಡ್ತೀವಿ, ತನಿಖೆಗೆ ಸಮಿತಿಯನ್ನು ರಚನೆ ಮಾಡ್ತೀವಿ ಅಂತ ಗೃಹ ಸಚಿವ ಪರಮೇಶ್ವರ್ ಹೇಳಿದ್ದಾರೆ.
ಬೆಂಗಳೂರಿನಲ್ಲಿ, ಬೆಳಗಾಮಲ್ಲಿ ಇಲ್ಲೆಲ್ಲ ಆದಾಗ ಅಧಿಕಾರಿಗಳನ್ನ ಕೆಲವರನ್ನ ಸಸ್ಪೆಂಡ್ ಮಾಡಿ ಅವ್ರ ಮೇಲೆ ಕ್ರಮನೂ ಕೂಡ ತಗೊಂಡಿದ್ದೇವೆ. ನಾನು ನಿನ್ನೆ ಕೂಡ ನಮ್ಮ ಯಾರು ಇನ್ಚಾರ್ಜ್ ಇದ್ದಾರೆ ದಯಾನಂದ್ ಅವರು, ಅಲ್ಲಿ ADGP ಅವರನ್ನು ನಾವು ಮುಖ್ಯಸ್ಥರನ್ನಾಗಿ ಮಾಡಿದ್ವಿ. ಅವರು ನಿನ್ನೆ ಏನೋ ರಜಾ ಇದ್ದಾರೆ ಅಂತ ಇದ್ರು. ನಾನು ಮಾತಾಡಿದೆ ಅವರಿಗೆ, ಪದೇ ಪದೇ ಈ ರೀತಿ ಆಗ್ತಾ ಇದೆ, ಯಾರು ಇದಕ್ಕೆ ಹೊಣೆ ಆಗ್ತಾರೆ, ಯಾರು ಸೂಪರಿಂಟೆಂಡೆಂಟ್ ಇದ್ದಾರೆ, ಯಾರು ಕೆಳಗಿನ ಲೆವೆಲಿನ ಅಧಿಕಾರಿಗಳಿದ್ದಾರೆ, ಅವ್ರ ಮೇಲೆ ಇಮಿಡಿಯೇಟ್ ಆಗಿ ಕ್ರಮ ತಗೊಳ್ಬೇಕು, ನನಗೆ ವರದಿಯನ್ನು ಕೊಡಬೇಕು ಅಂತ ನಿನ್ನೆ ಕೇಳಿದ್ದೇನೆ. But I will not tolerate this nonsense. Enough is enough. ಯಾಕೆಂದರೆ ಇದು ತುಂಬ ಈ ರೀತಿ ಆಗಬಾರ್ದು ಇದು. ಹಂಗಂತ ಹೇಳಿ ಸ್ಟಾಫ್ ಕಮ್ಮಿ ಇದ್ದಾರೆ ಅಂತೇಳಿ ಟಿವಿ ಕೊಟ್ಬಿಡೋದು, ಅವ್ರಿಗೆ ಮೊಬೈಲ್ ಕೊಡೋದು ಅಥವಾ ಇನ್ನೂ ಏನೋ ಕೊಡೋದು, ಇವೆಲ್ಲ ಮಾಡಿದರೆ ಜೈಲಂತ ಅನ್ನಿಸ್ಕೊಳ್ಳೋದೇ ಇಲ್ಲ. ಅದಕ್ಕಾಗಿ ನಾನು ವರದಿ ಕೇಳಿದ್ದೇನೆ. ನಾನು ಇಮಿಡಿಯೇಟಾಗಿ ನಾನೇ ಒಂದು ಸಭೆ ಮೀಟಿಂಗ್ ತಗೊಳ್ತೀನಿ. ಅದಕ್ಕೆ ಸೀರಿಯಸ್ ಆಗಿ ತಗೊಂಡು ಅದಕ್ಕೆ ಕ್ರಮ ತಗೊಳ್ಳೋದಕ್ಕೆ ನಾನು ಸಭೆಯನ್ನು ಕರೀತೇನೆ ಅಧಿಕಾರಿಗಳು.
ಜೈಲಲ್ಲಿ ನಾನ್ ವೆಜ್, ಎಣ್ಣೆ ಬಾಟಲ್, ಮದ್ಯ ಕುಡಿದು ತೇಗಿ ಭರ್ಜರಿ ಡ್ಯಾನ್ಸ್ ಮಾಡಿದ್ದಾರೆ ಕೈದಿಗಳು. ಜೈಲಲ್ಲಿ ಕೈದಿಗಳ ಬಿಂದಾಸ್ ಎಂಜಾಯ್ಮೆಂಟ್. ಯಾವ ಪಬ್, ಬಾರ್, ರೆಸ್ಟೋರೆಂಟ್, ಡಿಸ್ಕೋ ಬಾರ್ಗಳಲ್ಲೂ ಕೂಡ ಈ ರೀತಿಯಾಗಿ ಎಂಜಾಯ್ ಮಾಡೋಕೆ ಸಾಧ್ಯ ಇಲ್ಲ. ಆ ರೀತಿಯಾಗಿ ಅವರು ಕುಣಿದು ಕುಪ್ಪಳಿಸಿದ್ದಾರೆ, ಎಂಜಾಯ್ ಮಾಡಿದ್ದಾರೆ, ನಾನ್ ವೆಜ್ ಊಟವನ್ನ ಮಾಡಿ. ಯಾವ ಜೈಲು, ಎಲ್ಲಿಯನದ್ದು ಈ ವಿಡಿಯೋ? ಈ ಪ್ರಶ್ನೆ ಸದ್ಯಕ್ಕಿರೋ ಯಾವ ಜೈಲಿನದ್ದು ಅಲ್ಲಿ ಸದ್ಯಕ್ಕೆ ವೈರಲ್ ಆಗ್ತಾ ಇರುವಂತಹ ಕೈದಿಗಳ ವಿಡಿಯೋ ಯಾವ ಜೈಲಿನದ್ದು ಅಂತ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಪರಪ್ಪನ ಅಗ್ರಹಾರ ಜೈಲಲ್ಲಿ ಐಸಿಸ್ ಉಗ್ರ ಹಾಗೂ ಕೈದಿಗಳಿಂದ ಬಿಂದಾಸ್ ಆಗಿರುವಂತಹ ವಿಡಿಯೋ ವೈರಲ್ ಆಗಿತ್ತು. ಈ ಬೆನ್ನಲ್ಲೇ ಈ ವಿಡಿಯೋ ಕೂಡ ಈಗ ವೈರಲ್ ಆಗ್ತಾ ಇದೆ ನೋಡಿ. ತಟ್ಟೆ, ಅಡುಗೆ ಮಾಡುವಂತಹ ಸಾಮಗ್ರಿಗಳನ್ನ ಬಾರಿಸಿ ಡ್ಯಾನ್ಸ್ ಮಾಡಿರೋದು. ತಿನ್ನೋಕೆ ನಾನ್ ವೆಜ್ ಊಟ, ಕುಡಿಯೋಕೆ ಎಣ್ಣೆ, ಯಾವ ಬ್ರ್ಯಾಂಡ್ ಬೇಕು ಆ ಬ್ರ್ಯಾಂಡ್ದು ಎಣ್ಣೆ ಸಿಗುತ್ತೆ. ಆ ಫೋಟೋಸು, ವಿಡಿಯೋಸು ಎಲ್ಲ ವೈರಲ್ ಆಗ್ತಾ ಇದೆ. ದರ್ಶನ್ ವಿಚಾರ ಹೊರಬಂದ ನಂತರದಲ್ಲಿ ರಾಜಾತಿಥ್ಯ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಎಲ್ಲವೂ ಕೂಡ ಸರಿ ಆಯ್ತಾ? ಪರಪ್ಪನ ಅಗ್ರಹಾರ ಜೈಲಲ್ಲಿ ಕಟ್ಟುನಿಟ್ಟಿನಾದಂತಹ ಕ್ರಮಗಳನ್ನು ಜರುಗಿಸಲಾಗ್ತಾ ಇದೆಯಾ ಅಂತ ಇಡೀ ಜಗತ್ತೇ ಅಂದ್ಕೊಂಡಿತ್ತು. ಬಟ್ ಒಳಗಿನ ಜಗತ್ತೇ ಬೇರೆ ಇದೆ ಅನ್ನೋದನ್ನ ಈ ವಿಡಿಯೋಸ್ಗಳು ಈಗ ಸಾರಿ ಸಾರಿ ಹೇಳ್ತಾ ಇದೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್, ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಗಂಗಾಧರ್, ನಾನು ಹೇಳ್ತಾ ಇದ್ದೆ, ಪರಪ್ಪನ ಅಗ್ರಹಾರ ಜೈಲಲ್ಲಿ ದರ್ಶನ ರಾಜಾತಿಥ್ಯ ವಿಚಾರ ಆಚೆ ಬಂದ ನಂತರದಲ್ಲಿ, ಅದಕ್ಕಿಂತ ಹಿಂದೆ ಜಯಲಲಿತಾ ಅವರ ವಿಚಾರ ಆಚೆ ಬಂದ ನಂತರದಲ್ಲಿ ರಾಜಾತಿಥ್ಯ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಎಲ್ಲವೂ ಸರಿಯಾಗಿದೆಯಾ, ಕಟ್ಟುನಿಟ್ಟಾಗಿ ಕ್ರಮಗಳನ್ನ ಜರುಗಿಸಲಾಗ್ತಾ ಇದೆ ಅಂತ ಅಂದುಕೊಂಡಿದ್ದು ಹೊರಗಿನ ಪ್ರಪಂಚ. ಬಟ್ ಜೈಲಲ್ಲಿರುವಂತಹ ಒಳಗಿನ ಪ್ರಪಂಚನೇ ಬೇರೆ ರೀತಿಯಾಗಿ ಮಾರ್ಪಾಡಾಗಿರೋದು ಈ ದೃಶ್ಯಗಳಿಗೆ ಅದನ್ನ ಸಾರಿ ಸಾರಿ ಹೇಳ್ತಾ ಇರುವಂತದ್ದು. ಈ ವಿಡಿಯೋ ಯಾವ ಜೈಲಿನದ್ದು ಅನ್ನುವಂಥ ತನಿಖೆ ಆರಂಭ ಆಗಿದೆ ಅನ್ನೋ ಮಾಹಿತಿ ಇದೆ. ಏನಾದ್ರೂ ಸಿಗ್ತಾ ಇದೆ ಮಾಹಿತಿ, ಯಾವ ಜೈಲಿನದ್ದು, ಯಾವಾಗಿನದ್ದು ಅಂತ?
ಅರುಣ್, ಪ್ರಮುಖವಾಗಿ ನಿನ್ನೆಯಿಂದಲೂ ಕೂಡ ಜೈಲಿನ ಅಕ್ರಮಕ್ಕೆ ಸಂಬಂಧಪಟ್ಟಂತೆ ಕೆಲ ವಿಡಿಯೋಗಳು ಕೂಡ ವೈರಲ್ ಆಗ್ತಾ ಇರುವಂಥದ್ದು. ಆದರೆ ಅಲ್ಲಿ ಶಂಕಿತ ಉಗ್ರ ಶಕೀಲ್ಗೆ ಏನಾತ ಒಂದು ಆ ಮೊಬೈಲ್ ಅನ್ನ ಬಳಕೆ ಮಾಡ್ತಾ ಇರುವಂಥದ್ದು, ಮಾತನಾಡುವಂತಹ ಪ್ರಕ್ರಿಯೆಗಳೇನಿದೆ ಅಲ್ಲಿ ಕಾಫಿ ಹಿಡ್ಕೊಂಡು, ಇದು ಬಹಳಷ್ಟು ಗಂಭೀರವಾಗಿರುವಂಥದ್ದು. ಒಬ್ಬ ಶಂಕಿತ ಉಗ್ರನಿಗೆ ಮೊಬೈಲ್ ಹೇಗೆ ಹೋಯ್ತು, ಟೆರರಿಸ್ಟ್ಗೆ ಮೊಬೈಲ್ ಕೊಟ್ಟರೆ ಏನೆಲ್ಲ ಬೆಳವಣಿಗೆ ಪರಿಣಾಮಗಳಾಗುತ್ತೆ ಅನ್ನೋದು ಕೂಡ ಅಲ್ಲಿ ಬಹಳ ಗಂಭೀರವಾಗಿ ತೆಗೆದುಕೊಂಡಿರುವಂಥದ್ದು. ಆದರೆ ಆತನಿಗೆ ಮೊಬೈಲ್ ಕೊಟ್ಟಿರುವಂಥ ವಿಚಾರದ ಬಗ್ಗೆ ತನಿಖೆಯನ್ನ ಮಾಡಲಾಗ್ತಾ ಇದೆ. ಯಾಕಂದ್ರೆ ಹಿಂದೆ LET ಉಗ್ರ ಆಗಿರುವಂತಹ ನಾಸೀರ್ಗೆ ಮೊಬೈಲ್ ಕೊಟ್ಟಿರುವಂತಹ ಬಗ್ಗೆ ಕೂಡ ಅಲ್ಲಿ ಮನೋವೈದ್ಯ ಆಗಿರುವಂತಹ ನಾಗರಾಜ್ ಎಂಬಾತನನ್ನ NIA ಅಧಿಕಾರಿಗಳು ಬಂಧನ ಮಾಡಿದ್ರು. ಹೀಗಾಗಿ ಆ ನಾಗರಾಜ್ ಏನಿದ್ದಾನೆ ಆತ ಸೆಲ್ಲು ಒಳಗಡೆ, ಅಂದ್ರೆ ಜೈಲಿನ ಒಳಗಡೆ ಸಾಕಷ್ಟು ಮಂದಿಗೆ ಮೊಬೈಲ್ ಅನ್ನ ಸಪ್ಲೈ ಮಾಡಿದ್ದ ಅನ್ನೋ ಬಗ್ಗೆ ಗಂಭೀರವಾದಂತಹ ಆರೋಪವನ್ನು ಮತ್ತೆ NIA ಅಧಿಕಾರಿಗಳು ತನಿಖೆ ವೇಳೆ ಸಂದರ್ಭದಲ್ಲಿ ಹೇಳಿದ್ರು. ಹೀಗಾಗಿ ಒಂದು ಅನುಮಾನ ಇರುವಂತದ್ದು, ಆತ ಏನಾದರೂ ತನಗೆ ಮೊಬೈಲ್ ಕೊಟ್ಟಿದ್ನ, ಯಾಕಂದ್ರೆ ಇದು 2023ರ ವಿಡಿಯೋ ಅಂತ ಕೂಡ ಹೇಳಿರುವಂತದ್ದು ಅಧಿಕಾರಿಗಳು. ಹೀಗಾಗಿ ಆ ಸಂದರ್ಭದಲ್ಲಿ ಈತನ ಏನಾದರೂ ಮೊಬೈಲ್ ಕೊಟ್ಟಿದ್ನ ಒಂದು ಅನುಮಾನದಲ್ಲಿ ಕೂಡ ಇನ್ವೆಸ್ಟಿಗೇಷನ್ ಮಾಡಲಾಗ್ತಾ ಇದೆ. ಏನಾಗುತ್ತೆ ಕ್ಲಾರಿಟಿ ಏನು ಸಿಗುತ್ತೆ ಎಂದು ಕೂಡ ನೋಡಬೇಕು. ಆದ್ರೆ ಮತ್ತೊಂದು ಕಡೆ ಉಮೇಶ್ ರೆಡ್ಡಿ ಆಗಿರ್ಬೋದು, ಮತ್ತೊಂದು ಕಡೆ ಅವತ್ತ ತರುಣ್ ರಾಜ್ಗೆ ಮೊಬೈಲ್ ಕೊಟ್ಟಿರೋ ಒಂದು ವಿಚಾರಗಳೇನಿತ್ತು ಬೆಳಕಿಗೆ ಬಂದಿತ್ತು. ಆ ಬಗ್ಗೆ ಗಂಭೀರವಾಗಿ ಹೋಮ್ ಮಿನಿಸ್ಟರ್ ಕೂಡ ತೆಗೆದುಕೊಂಡಿದ್ದಾರೆ. ಮತ್ತೆ ತನಿಖೆ ಮಾಡೋಕೆ ಸೂಚನೆ ಕೊಟ್ಟು ರಿಪೋರ್ಟ್ ಕೂಡ ಕೇಳಿದ್ದಾರೆ. ಮತ್ತೆ ಸ್ಪೆಷಲ್ ಟೀಮ್ ಮಾಡಿ ಇನ್ವೆಸ್ಟಿಗೇಷನ್ ಕೂಡ ಮಾಡಿಸ್ತೀವಿ, ಇದೊಂದೆಲ್ಲ ನಾನ್ ಸೆನ್ಸ್ ಅಂತೇಳಿ ಬಹಳ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಾರೆ. ಮತ್ತೊಂದು ಕಡೆ ಈಗ ಇವತ್ತು ಕೆಲವು ವಿಡಿಯೋಗಳು ವೈರಲ್ ಆಗಿರುವಂಥದ್ದು, ಮದ್ಯ ಸೇವನೆ ಮಾಡಿ ಡ್ಯಾನ್ಸ್ ಮಾಡುವಂಥದ್ದು, ನಾನ್ ವೆಜ್ಗಳನ್ನ ತಟ್ಟೆಗಳಲ್ಲಿ ಇಟ್ಕೊಂಡಿರುವಂಥದ್ದು, ಮತ್ತೆ ಕ್ಲೀನಾಗಿ ಸಾಲುಗಳಲ್ಲಿ ಸಾಲಾಗಿ ಒಂದು ಬಾಟಲ್ಗಳನ್ನ ಇಟ್ಕೊಂಡು ಮನಬಂದಂತೆ ಬಿಂದಾಸ್ ಲೈಫ್ ಅನ್ನ ಎಂಜಾಯ್ ಮಾಡಿ ಡ್ಯಾನ್ಸ್ ಮಾಡ್ತಾ ಇರುವಂಥ ಒಂದು ವಿಡಿಯೋ ಏನಿದೆ ಅದು ವೈರಲ್ ಆಗ್ತಾ ಇದೆ. ಆದ್ರೆ ಈ ಸ್ಪಷ್ಟವಾಗಿ ಇಂಥದ್ದೇ ಜೈಲಿನ ವಿಡಿಯೋ ಅಂತ ಕೂಡ ಇನ್ನೂ ಕೂಡ ಕ್ಲಾರಿಟಿ ಇಲ್ಲ. ಅದು ಯಾವ ಜೈಲಿನದ್ದು, ಎಲ್ಲಿನದ್ದು, ಯಾವ ಸಂದರ್ಭದಲ್ಲಿ ತೆಗೆದಿರುವಂಥದ್ದು ಅಂತ ಕೂಡ ಆ ಬಗ್ಗೆ ಇನ್ನಷ್ಟೇ ಕ್ಲಾರಿಟಿ ಸಿಗ್ಬೇಕಾಗಿರುವಂಥದ್ದು. ಆದ್ರೆ ಇದೀಗ ಈ ವಿಡಿಯೋಗಳು ವೈರಲ್ ಆದಂಥ ಬೆನ್ನಲ್ಲೇ ಈ ವಿಡಿಯೋಗಳು ಕೂಡ, ಅಂದ್ರೆ ಇವತ್ತಿನ ವಿಡಿಯೋ ಒಂದು ಮದ್ಯ ಸೇವನೆಯ ವಿಡಿಯೋಗಳು ವೈರಲ್ ಆಗ್ತಾ ಇರುವಂಥದ್ದು, ಆ ಬಗ್ಗೆ ಪರಿಶೀಲನೆ ಕೂಡ ಮಾಡಲಾಗ್ತಾ ಇದೆ. ಮತ್ತೆ ಆ ಜೈಲಾಧಿಕಾರಿಗಳ ಇದ್ರ ಬಗ್ಗೆ ಯಾವ ಸ್ಪಷ್ಟನೆ ಕೊಡ್ತಾ ಇದು ಪರಪ್ಪನ ಅಗ್ರಹಾರದ್ದ ಅಥವಾ ಅದನ್ನು ಹೊರತುಪಡಿಸಿ ಬೇರೆ ಜೈಲುಗಳದ್ದ ಅನ್ನೋದು ಕೂಡ ನೋಡ್ಬೇಕಾಗುತ್ತೆ. ಆದ್ರೆ ಇದನ್ನ ಬೊಗಳು ಅಂದ್ರೆ ಹೇಳುವಂಥದ್ದು ನೋಡಿದ್ರೆ 2-3 ವರ್ಷಗಳ ಹಿಂದಿನ ವಿಡಿಯೋ ಅಂತ ಕೂಡ ಹೇಳಲಾಗ್ತಾ ಇರುವಂಥದ್ದು. ಸದ್ಯ ನೋಡ್ಬೇಕಾಗುತ್ತೆ ಇನ್ನು ತನಿಖೆಯ ಸಂದರ್ಭದಲ್ಲಿ ಏನೆಲ್ಲ ಆಯಾಮಗಳನ್ನ ಪಡ್ಕೊಳ್ಳುತ್ತೆ ಈ ಒಂದು ಅಕ್ರಮದ ವಿಚಾರ ಅಂತೇಳಿ. ಆದ್ರೆ ಇಲ್ಲಿ ಶಂಕಿತ ಉಗ್ರನ ಮೊಬೈಲ್ ಕೊಟ್ಟಿರುವ ಒಂದು ವಿಚಾರ ಏನಿದೆ, ಮತ್ತೆ ಉಮೇಶ್ ರೆಡ್ಡಿಗೆ ಮೊಬೈಲ್ ಕೊಟ್ಟಿರುವಂಥದ್ದು, ಮತ್ತೆ ಅಲ್ಲಿ ಜೈಲಿನ ಕೆಲವರೆಲ್ಲರೂ ಕೂಡ ರಾಜಾರೋಷವಾಗಿ ಓಡಾಡುವಂಥದ್ದು, ಅವ್ರು ಬೇಕಾದಂಥ ಸೌಲಭ್ಯ, ರಾಜಾತಿಥ್ಯ ಮತ್ತೆ ಮೊಬೈಲು ಸೌಲಭ್ಯಗಳು ಸಿಗ್ತಾ ಇರುವಂಥದ್ದನ್ನ ನೋಡೋದಾದ್ರೆ ನಟ ದರ್ಶನ್ ಕೂಡ ಅದರಲ್ಲಿ ಬೇರೆ ಬೇರೆ ಜೈಲ್ ಅಂದ್ರೆ ಅವ್ರು ಕೋರ್ಟ್ಗೆ ಹೋಗಿ ಹಾಸಿಗೆ ದಿಂಬಿನ ವಿಚಾರಕ್ಕೋಸ್ಕರ ಅಲ್ಲಿ ಅರ್ಜಿಯನ್ನು ಹಾಕೊಂಡಿರುವಂಥ ಪರಿ ನೋಡ್ಬೋದು. ಕೋರ್ಟ್ನಲ್ಲಿ ಪರಿಪರಿಯಾಗಿ ಒಂದು ಕನ್ನಡಿಯನ್ನು ತೆಗೆದುಕೊಳ್ಳುವಂಥ ವಿಚಾರಕ್ಕೆ ದರ್ಶನ್ ಹೇಗೆಲ್ಲ ಅರ್ಜಿಯನ್ನು ಹಾಕೊಂಡು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದಾರೆ ಅಂತೇಳಿ. ಆದ್ರೆ ಅವ್ರಿಗೆ ಜೈಲಿನ ಮ್ಯಾನುವಲ್ ಅವ್ರಿಗೆ ಅನ್ವಯಿಸುವಂಥದ್ದು, ಆದ್ರೆ ಇವ್ರಿಗೆ ಅನ್ವಯಿಸಲ್ಲ ಅನ್ನೋದು ಕೂಡ ಈಗ ಪ್ರಶ್ನೆ ಆಗುವಂಥದ್ದು. ಸದ್ಯ ಈಗ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಹೇಗೆಲ್ಲ ಅದು ಬದಲಾವಣೆಗಳನ್ನ ತರುವಂಥ ನಿಟ್ಟಿನಲ್ಲಿ ಗೃಹ ಸಚಿವರಾಗಿರ್ಬೋದು, ಜೈಲಾಧಿಕಾರಿಗಳು ಏನ್ ಮಾಡ್ತಾರೆ, ಮತ್ತೆ ಅಲ್ಲಿನ ಜೈಲಿನ ಸಿಬ್ಬಂದಿ ಹಿಂದೆ ಇದ್ದಂತಹ ಸಂದರ್ಭದಲ್ಲಿ ಅವರು ಕೊಟ್ಟಿರುವಂತಹ ಒಂದು ಆ ಸೌಲಭ್ಯ ಏನಿದೆ ಅದಕ್ಕೆ ಈಗ ಬಂದಿರುವಂತವರು ಅದಕ್ಕೆ ಅವ್ರು ಹೇಳ್ತಾರೆ ಹಿಂದಿನ ಸಂದರ್ಭದಲ್ಲಿ ಆಗಿರುವಂತದ್ದು ಅಂತೇಳಿ. ಯಾಕಂದ್ರೆ ದಯಾನಂದ್ ಅವರಾಗಿರ್ಬೋದು, ಚೀಫ್ ಸೂಪರಿಂಟೆಂಡೆಂಟ್ ಆಗಿರ್ಬೋದು, ದರ್ಶನ್ ವಿಚಾರದಲ್ಲಿ ಬೇರೆಯವರು ಸಸ್ಪೆಂಡ್ ಆದಂತ ಬಳಿಕ ಬಂದಂಥದ್ದು, ಇದು ಒಂದು ವರ್ಷದ ಅವಧಿಯಲ್ಲಿ ಆದಂಥ ಬೆಳವಣಿಗೆಗಳು. ಆದ್ರೆ ಅವರು ಹೇಳ್ತಾ ಇರುವಂಥದ್ದು ಈಗಿನದ್ದಲ್ಲ ವಿಡಿಯೋಗಳು, ಹಿಂದಿನದ್ದು ಅಂತೇಳಿ. ಹೀಗಾಗಿ ಇವೆಲ್ಲ ಏನೆಲ್ಲ ಆಯಾಮಗಳನ್ನ ಪಡ್ಕೊಳ್ಳುತ್ತೆ ತನಿಖಾ ಸಂದರ್ಭದಲ್ಲಿ ಅನ್ನೋದು ಕೂಡ ನೋಡ್ಬೇಕಾಗುತ್ತೆ. Arun.
Thank you Gangadhar detail.